ಫೈನ್. ನಾನು ಕೇಶವ್ ಸರ್ ಕೇಳ್ಬಿಡ್ತೀನಿ. ಕೇಶವ್ ಸರ್, ಈ ಚಿನ್ನದ ನಾಗಾಲೋಟವನ್ನು ಮೀರಿಸುವ ದಿಕ್ಕಿನಲ್ಲಿ, ಅಂದರೆ ಅದು ಏರಿಕೆಯಾದ ಹಾದಿಲಿ ಬೆಳ್ಳಿ ಕಂಪೇರ್ ಮಾಡ್ತಾ ಇದ್ದೀನಿ ನಾನು. ಬೆಳ್ಳಿನ ಚಿನ್ನಕ್ಕಿಂತ ಜಾಸ್ತಿ ಆಗಿಬಿಟ್ಟಿದೆ ಬೆಳ್ಳಿ ಅಂತಲ್ಲ, ಚಿನ್ನ ಹೋಗ್ತಿರ್ತಕ್ಕಂಥ ಓಟಕ್ಕೆ ಕಂಪೇರ್ ಮಾಡಿಕೊಂಡು ಬೆಳ್ಳಿ ಹೋಗ್ತಿರ್ತಕ್ಕಂಥ ನಾಗಾಲೋಟವನ್ನು ನಾವು ಗಮನಿಸ್ಬಿಟ್ಟಾಗ ಬೆಳ್ಳಿ ಎದುರುಗಡೆ ಚಿನ್ನದ ಓಟ ಅಷ್ಟಿಲ್ಲ, 15,000 ಗ್ರಾಮ್ ಆದರೂ ಕೂಡ ಆ ಮಟ್ಟಕ್ಕೆ ಇದು ಹೋಗ್ತಾ ಇಲ್ಲ ಅಂಥೇಳಿ ಏನು ರೀಸನ್ ಅಂತ ಯಾರಿಗೂ ಗೇಜ್ ಮಾಡೋಕ್ಕಾಗ್ತಾ ಇಲ್ಲ. ಕೆಲವರು ಹೇಳ್ತಾರೆ ಚಿನ್ನ ಬೆಳ್ಳಿ ಈ ಥರ ಏರಿದೆ ರೀ, ಇತಿಹಾಸದಲ್ಲಿ 2 ಬಾರಿ ಘೋರವಾಗಿ ಬಿದ್ದುಬಿಟ್ಟಿದೆ, ಇದು ಘೋರವಾಗಿ ಬಿದ್ದೋಗ್ಬಿಟ್ಟಿದೆ, ಹುಷಾರು ಹುಷಾರ್, ಖರೀದಿಗೆ ಇದು ಸಕಾಲವಲ್ಲ. ಯಾವುದೇ ಒಂದು ಕಮಾಡಿಟಿ, ಒಂದೊಂದು ವಸ್ತು ಒಂದು ಶೇರ್ ಮಾರ್ಕೆಟಲ್ಲಿ ತುಂಬ ರೈಸ್ ಆಗ್ತಿದೆ ಅಂದಾಗ ಸ್ವಲ್ಪ ಸಾವಧಾನಿಸು, ಈಗ ನೀನು ಅದರ ದುಡ್ಡು ಹಾಕಕ್ಕೆ ಹೋಗ್ಬೇಡ, ಸ್ವಲ್ಪ ನಿನಗೆ ತಾಳ್ಮೆ ಇರಲಿ, ಇದರಲ್ಲಿ ಬೀಳುತ್ತವಾಗ ಏರಿದ್ದೆಲ್ಲವೂ ಇಳಿಲೇಬೇಕು, ಏರಿದ್ದೆಲ್ಲವೂ ಇಳಿಲೇಬೇಕು ಅಂತ ಒಂದು ರೂಲ್ ಇದೆ. ಬಟ್ ನಮಗೆ ಟ್ರಂಪ್ ಆಗಲಿ, ಈ ಕಡೆ ಕ್ಸಿ ಜಿನ್ಪಿಂಗ್ ವಿಚಾರಗಳು ಬಂದಾಗ, ಯುಕ್ರೇನ್ ಬಂದರೆ, ಗ್ರೀನ್ಲ್ಯಾಂಡ್ ಬಂದರೆ, ನಾರ್ವೆ ಅಂತ ಬಂದಾಗ ಇದು ಏನು ಅಂತಲೇ ಒಂದು ಗೇಜಿಗೆ ಸಿಗ್ತಾ ಇಲ್ವಾ ಕೇಶವ್ ಸರ್ ನಮಗೆ?
ಇಲ್ಲ, ಒಂದು ನೀವು ಹೇಳ್ತಿರೋ ಎಲ್ಲ ಅಂಶಗಳಿಂದಲೇ ಅದು ಹೆಚ್ಚಾಗ್ತಾ ಇದೆ. ಒಂದೊಂದಾಗಿ ತಗೊಂಡ್ ಬರೋಣ. ಈಗ ನೋಡಿ, ಒಂದು ಪ್ರಮುಖ ಕಾರಣ ನನಗೆ ಕಾಣಿಸುವಂಥದ್ದು ಏನು ಅಂತಂದ್ರೆ, ಈ ಟ್ರಂಪಿನ ಹುಚ್ಚಾಟಗಳಿಂದ ಇದಕ್ಕೆ ಗೋಲ್ಡ್ ಮತ್ತೆ ಸಿಲ್ವರ್ ಬೆಲೆಗಳು ಹೆಚ್ಚಾಗ್ತಾ ಇದೆ. ಈಗ ಟ್ರಂಪ್ ಏನ್ ಮಾಡ್ತಾ ಇದ್ದಾರೆ, ಈಗ Denmark, Norway, Sweden, France, Germany, UK, Netherland list ಅಲ್ಲಿ ಏನೇನ್ ಸಿಗ್ತಾ ಇದೆ ಕಂಟ್ರೀಸ್, ಫಿನ್ಲ್ಯಾಂಡ್, ಎಲ್ಲದರ ಮೇಲೆ 10% ಇವಾಗ ಇಮಿಡಿಯೇಟ್ ಆಗಿ ಟ್ಯಾರಿಫ್ ಅನೌನ್ಸ್ ಮಾಡಿದ್ದಾರೆ ಶನಿವಾರ. ಆಮೇಲೆ ಇನ್ನ 20 ಫೆಬ್ರವರಿ 1ರಿಂದ 25% ಹೆಚ್ಚಿಗೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ಇದು ಒಂದು ವಿಶ್ವ ಮಟ್ಟದಲ್ಲಿ ಅನಿಶ್ಚಿತತೆಗೆ ಇನ್ನಷ್ಟು ಎಣ್ಣೆ ಹಾಕ್ತಾ ಇದ್ದಾರೆ ಅವರು. ಆಮೇಲೆ ಏನ್ ಮಾಡಿದೆ, ಈಗ ಇನ್ನೊಂದು ರಿಪೋರ್ಟ್ ಹೇಳ್ತಾ ಇದೆ ನಮ್ಗೆ, ಇಲ್ಲ ಯುರೋಪ್ ಈ ಸರಿ ಸುಮ್ನೆ ಇರಲ್ಲ, ಅವರು ಕೂಡ ವಾಪಸ್ ಅಮೆರಿಕ ಮೇಲೆ ಟ್ಯಾರಿಫ್ ಹಾಕ್ತಾರೆ. ಹೆಚ್ಚು ಕಮ್ಮಿ 93 ಬಿಲಿಯನ್ ಯೂರೋ ಅಷ್ಟು ಟ್ಯಾರಿಫ್ ನ ಹಾಕಕ್ಕೆ ಅವರು ತಯಾರಿ ಮಾಡ್ಕೊಂಡಿದ್ದಾರೆ ಅಂತ ಮಾಧ್ಯಮಗಳು ಹೇಳ್ತಾ ಇದೆ. ಅದರ ಜೊತೆಗೆ ನೀವು ನೋಡಿದೀರಾ, ಟ್ರಂಪ್ ಮಾತಾಡೋದೇನು ಅಂತಂದ್ರೆ, ನನಗೆ ಶಾಂತಿಯನ್ನ ಕಾಯ್ಕೋಬೇಕು ಅನ್ನುವಂತ ಇದಿಲ್ಲ, ನನಗೆ ನೋಬೆಲ್ ಕೊಟ್ಟಿಲ್ಲ, ಹಾಗಾಗಿ ಗ್ರೀನ್ಲ್ಯಾಂಡ್ ವಿಚಾರದಲ್ಲಿ ನಾನು ಈ ತರ ವರ್ತಿಸಬಲ್ಲೆ ಅನ್ನುವಂತ ಮಾತನ್ನ, ಹುಚ್ಚಾಟದ ಮಾತನ್ನ ಆಡ್ತಿದ್ದಾರೆ. ಅಂದ್ರೆ ಇವೆಲ್ಲವೂ ಅನಿಶ್ಚಿತತೆಗೆ ಆಡ್ ಮಾಡ್ತಾ ಹೋಗುತ್ತೆ. ಸೊ ನೀವು ಅವಾಗ್ಲೇ ಹೇಳಿದ್ದೇನು ಅಂತಂದ್ರೆ, ಒಂದು ಅದಕ್ಕೆ ರೀಸನ್ಸ್ ಇನ್ನು ನಾನು ನಿಮ್ಗೆ ಕೊಡ್ಬೇಕು, ಆಮೇಲೆ ಅದನ್ನ ಆನ್ಸರ್ ಮಾಡ್ತೀನಿ. ಇನ್ನೊಂದೇನು ಅಂತಂದ್ರೆ, ಈ ಸಿಲ್ವರ್ ಮತ್ತೆ ಗೋಲ್ಡ್ ಯಾವಾಗ್ಲೂ ಸೇಫ್ ಹೆವೆನ್ ನಮ್ಗೆ. ಬಂಗಾರ ಅದ್ರ ಮೇಲೆ ಯಾವಾಗೂ ನಾವು ಕಮ್ಮಿ ಆಗ್ಬಿಡುತ್ತಾ ಅಂತ. ಇಲ್ಲಿವರೆಗೂ ನೀವು ನೋಡಿ, ಯಾವ್ದೋ ಒಂದ್ ಎರಡು ಸರಿ ಅದನ್ನು ತುಂಬಾ ಕಡಿಮೆ ಆಗಿಲ್ಲ. ಇವೆಲ್ಲ ಏನಂದ್ರೆ ಮೇಲೋಗಿದ್ದೆಲ್ಲ ಕೆಳಗ್ ಬರ್ಬೇಕು ಅಂತ ಮಾತಾಡೋದು ಎಲ್ಲ ರೂಲ್ಗೂ ಅಪ್ಲೈ ಆಗತ್ತೆ. ಗೋಲ್ಡ್ ಸಿಲ್ವರ್ಗೆ ಅಷ್ಟು ಜಾಸ್ತಿ ಅಪ್ಲೈ ಆಗಲ್ಲ. ಈಗ ಮೊದಲಿಗಿಂತ ಸ್ವಲ್ಪ ಕಡಿಮೆ ಆಗ್ಬೋದು, ಬಟ್ ನೀವು ತುಂಬಾ ಎಕ್ಸ್ಪೆಕ್ಟ್ ಮಾಡಕ್ ಇಲ್ಲಿವರೆಗೂ ಯಾವತ್ತೂ ಸಾಧ್ಯ ಆಗಲ್ಲ ಗೋಲ್ಡ್ ಸಿಲ್ವರ್ ಬೆಲೆ. ಯಾಕೆಂದ್ರೆ ಈ ಅನ್ಸರ್ಟನಿಟಿ ಇನ್ನೂ ಜಾಸ್ತಿ ಆಗ್ತಾ ಇರೋದು. ಒಂದ್ ವೇಳೆ ಈ ಇದ್ರಲ್ಲಿ ಈ ಎಲೆಕ್ಷನ್ಸ್ ಅಲ್ಲಿ ಮಿಡ್ ಟರ್ಮ್ ಅವ್ರಿಗೇನು ಎಲೆಕ್ಷನ್ಸ್ ಇದೆ ಇದ್ರಲ್ಲಿ ಅಮೆರಿಕದಲ್ಲಿ, ಆ ಸೆನೆಟ್ಗೆಲ್ಲ, ಆ ಟರ್ಮ್ ಅಲ್ಲಿ ಏನಾದ್ರೂ ಕಡಿಮೆ ಆದ್ರೆ ಅವ್ರಿಗೆ, ಅವ್ರ ಪಾರ್ಟಿದು ಕಡಿಮೆ ಏನಾದ್ರೂ ಆದ್ರೆ ಅವ್ರದ್ದು ಹುಚ್ಚಾಟಕ್ಕೆ ಕೊನೆ ಬೀಳ್ಬೋದೇನೋ. ಒಂದ್ ವೇಳೆ ಅಲ್ಲೂ ಜನ ಏನಾದ್ರೂ ಬಹುಮತ ಕೊಟ್ರೆ ಈ ಗೋಲ್ಡ್ ಇನ್ನೂ ಜಾಸ್ತಿ ಆಗತ್ತೆ ಅನ್ನುವಂಥದ್ದು ಮೊದಲನೇದು. ಇದ್ರ ಜೊತೆಗೆ ಏನು ಅಂತಂದ್ರೆ, ಈಗ ಸೆಂಟ್ರಲ್ ಬ್ಯಾಂಕ್ಗಳು ಕೂಡ ಹೆಚ್ಚು ಕಮ್ಮಿ ನಿಮ್ಗೆ 2000 ಕೋವಿಡ್ ನಂತರ ಎಲ್ಲ ಸೆಂಟ್ರಲ್ ಬ್ಯಾಂಕ್ಗಳು, ಅದರಲ್ಲೂ ನಮ್ಮ ದೇಶನೂ ಸೇರಿಸಿ, ಆದ್ರೆ ನಾವು ಚೈನಾಗೆ ಕಂಪೇರ್ ಮಾಡಕ್ ಆಗಲ್ಲ, ಎಲ್ಲ ಸೆಂಟ್ರಲ್ ಬ್ಯಾಂಕು ಏನ್ ಮಾಡ್ತಾ ಇದಾರೆ ಅಂತಂದ್ರೆ ಬಂಗಾರವನ್ನ ಹೆಚ್ಚು ಪರ್ಚೇಸ್ ಮಾಡ್ತಾ ಇದಾರೆ ರಿಸರ್ವ್ಸ್ಗೆ. ಹೆಚ್ಚು ಕಮ್ಮಿ ನಿಮ್ಗೆ ಅದೇನೆ ಒಂದು 1500 ಟನ್ ಅಷ್ಟು ಗೋಲ್ಡ್ ನ ಅವರು ವಾರ್ಷಿಕವಾಗಿ ಹೆಚ್ಚು ಕಮ್ಮಿ ಆವರೇಜ್ ನಾನು ಹೇಳ್ತಾ ಇದ್ದೀನಿ, ಅಷ್ಟು ಪರ್ಚೇಸ್ ಮಾಡ್ಬಿಟ್ಟಿದ್ದಾರೆ. ಈಗ ಮೊದಲಿಗೆ ಹೋಲಿಸಿದ್ರೆ ನೀವು ಅಷ್ಟಷ್ಟು ಪರ್ಚೇಸ್ ಮಾಡ್ತಾ ಇದ್ದಾರೆ, ಅಂದ್ರೆ ಓವರ್ ಆಲ್ ಎಲ್ಲಾ ದೇಶಗಳ ಸೆಂಟ್ರಲ್ ಬ್ಯಾಂಕ್ ಸೇರಿ. ಸೊ ಹಿಂಗೆ ಹೆಚ್ಚಾಗ್ತಾ ಇದೆ. ಹಂಗಾಗಿ ಮತ್ತೆ ಇವ್ರೇನ್ ಹೇಳ್ತಿದ್ದಾರೆ ಚೈನಾದವ್ರಿಗೆ ಏನಂದ್ರೆ, ನಾವು ಯಾವುದೇ ರೀತಿಯ ಸಿಲ್ವರ್ನ ನಾವೀಗ ಎಕ್ಸ್ಪೋರ್ಟ್ ಮಾಡಬಾರ್ದು ಈಗ ಅಂತ. ಸೊ ಅಂದ್ರೆ ಈಗ ಒಂದು ಆತಂಕ ಸೃಷ್ಟಿಯಾಗಿದೆ, ಅದ್ರ ಜೊತೆಗೆ ಆಡ್ ಆಗ್ತಾ ಇದೆ. ಈಗ ಚೈನಾದವ್ರು ಇಲ್ಲ, ನಾವು ಇನ್ನು ಯಾವುದೇ ಕಾರಣಕ್ಕೆ ರಫ್ತು ಮಾಡಬಾರ್ದು ಇದನ್ನ ಬೆಳ್ಳಿನ ಅಂತ ಅವರು ಯೋಚನೆ ಮಾಡಿರುವಂತದ್ದು. ಇವೆಲ್ಲವೂ ಕಾರಣ ಒಂದು. ಇನ್ನೊಂದೇನು ಅಂತಂದ್ರೆ ಇಂಟ್ರೆಸ್ಟ್ ರೇಟ್ ಕಟ್ ಮಾಡ್ತಾರೆ ಅಂತೆ ಅಂತ. ಇದರಲ್ಲಿ ಅಮೆರಿಕದಲ್ಲಿ US treasury interest rate ಬಡ್ಡಿ ದರಗಳು ಕಡಿಮೆ ಮಾಡಿದ್ರೆ ಏನಾಗುತ್ತೆ ಅಂತಂದ್ರೆ ಅವಾಗ ಆಟೋಮ್ಯಾಟಿಕ್ ಆಗಿ ಇನ್ವೆಸ್ಟ್ಮೆಂಟ್ಸ್ ಎಲ್ಲನೂ ಬೇರೆ ಕಡೆಗೆ ಹೋಗುತ್ತೆ, ಯಾವ್ದು ಸೇಫ್ ಹೆವೆನ್ಗೆ ಹೋಗುತ್ತೆ. ಹಂಗಾಗಿ ಮತ್ತಷ್ಟು ಜನ ಗೋಲ್ಡ್ ಅಲ್ಲೂ ತಗೊಳ್ತಾ ಇದೆ. ಸೊ ಹಿಂಗಾಗಿ ಇವೆಲ್ಲ ಕಾರಣಗಳಿಂದ ಏನಾಗಿದೆ, ಬಂಗಾರದ ಬೆಲೆ ಹೆಚ್ಚಾಗ್ತಾ ಇದೆ. ಆದ್ರೆ ಒಂದು ವಿಚಾರನ let me be very clear on this, ಯಾವುದೇ ಕಾರಣಕ್ಕೂ ಇದು ಕುಸಿದ್ರು ಸಹ ನಾವು ಇಲ್ಲ ಇದೊಂದು 20,000 30,000 10 ಗ್ರಾಮಿಗೆ ಕಡಿಮೆ ಆಗ್ಬಿಡುತ್ತೆ ಆ ತರದ ಲೆಕ್ಕಾಚಾರ ಯಾರು ಹಾಕೊಳ್ಳೋದೇನ್ ಬೇಡ.
ಓಕೆ,
ಯಾಕೆಂದ್ರೆ ಇದು ಕಡಿಮೆ ಆದ್ರೇನು it will be very nominal. ಯಾವಾಗ್ಲೂ ಏನ್ ಹೇಳುತ್ತೆ ಅಂತಂದ್ರೆ ನಿಮ್ಗೆ ಯಾವುದೇ ಒಂದು ಗೂಡ್ಸ್ಗೆ ಡಿಮ್ಯಾಂಡ್ ಹೆಂಗ್ ಹೆಚ್ಚಾಗಿರುತ್ತೆ, ಅದರಲ್ಲೂ ಎಸ್ಪೆಷಲಿ ಗೋಲ್ಡ್ ಸಿಲ್ವರ್ಗೆ ನೀವು ಗಮನಿಸಿದ್ರೆ ಇದನ್ನ ಸ್ಟಾಕ್ ಮಾರ್ಕೆಟ್ಗೆ ಅಪ್ಲೈ ಮಾಡಕ್ಕಾಗಲ್ಲ ಇನ್ನ. ಆದ್ರೆ ಖಂಡಿತವಾಗಿಯೂ ಗೋಲ್ಡ್ ಅಂಡ್ ಸಿಲ್ವರ್ಗೆ ಇದನ್ನ ಅಪ್ಲೈ ಮಾಡ್ಬೋದು. ಹಾಗೆ ನೋಡಿ, ಇನ್ನೂ ಒಂದು ರೀಸನ್ ಇದೆ, ಈಗ ಸ್ಟಾಕ್ ಮಾರ್ಕೆಟ್ ಕೊಲ್ಯಾಪ್ಸ್ ಆಗ್ತಾ ಇರೋದು ನೀವು ಗಮನಿಸಿದ್ರೆ ಎಲ್ಲ ದೇಶಗಳಲ್ಲಿ ಇದು ಆಗ್ತಾ ಇದೆ. ಇದು ಭಾರತದಲ್ಲಿ ನಮ್ಗೆ ಕಾಣಿಸ್ತಾ ಇರೋದಲ್ಲ. ಈಗ ಲಂಡನ್ ಅಲ್ಲಿ ಈ ಅನಿಶ್ಚಿತತೆಯಿಂದ ಅವರು ಹೆದರಿದ್ದಾರೆ, ಏನಪ್ಪಾ ಇದು ಟ್ರೇಡ್ ವಾರ್ ಶುರು ಆಗ್ಬಿಟ್ರೆ ಅಮೆರಿಕ ಮತ್ತೆ ಯುರೋಪ್ ನಡುವೆ, ಈ ಕಡೆ ಒಂದ್ ಕಡೆ ಚೈನಾ ರಿವರ್ಸ್ ಆಗ್ತಾ ಇದೆ. ಸೊ ಈ ತರ ಎಲ್ಲ ಆಗುವಾಗ ನಮ್ ಕತೆ ಏನು ಅಂತ ಹೇಳಿ ಅವ್ರೇನ್ ಅದಕ್ಕೂ ಆ ಕಂಪ್ನಿಗಳೆಲ್ಲ ಕಂಪ್ನಿ ಶೇರ್ಗಳು ಒಂದೊಂದೇ ಒಂದೊಂದೇ ಕೊಲ್ಯಾಪ್ಸ್ ಕಡಿಮೆ ಆಗ್ತಾ ಇದೆ. ಕೊಲ್ಯಾಪ್ಸ್ ಅನ್ನೋ ಪದ ದೊಡ್ಡದಾಯ್ತು ಅಂತ ಕಾಣುತ್ತೆ, ಬಟ್ ಕುಸಿತಾ ಇದೆ. ಈ ಕುಸಿತ ಇರೋದ್ರಿಂದ ಏನಾಗತ್ತೆ, ಈಗ ನೀವು ಲಂಡನ್ ಸ್ಟಾಕ್ ಮಾರ್ಕೆಟ್ ಅನ್ನ ಗಮನಿಸಿದ್ರೆ ಇವತ್ತು ಆಗ್ಲೇ ಅದು ಡಿಪ್ ಆಗಿರೋದನ್ನ ಗಮನಿಸಬಹುದು. ಯುರೋಪಿನ ಬಹುತೇಕ ಜರ್ಮನಿ ಇರ್ಬೋದು, ಫ್ರಾನ್ಸ್ ಇರ್ಬೋದು, ಎಲ್ಲ ಸ್ಟಾಕ್ ಮಾರ್ಕೆಟಿನ ಮೇಜರ್ ಇಂಡಿಕೇಟರ್ಸ್ ಏನಿದೆ ಅಂದ್ರೆ ಮೇಜರ್ ಕಂಪನಿಗಳೇನಿದೆ ಅವುಗಳ ಶೇರು ನಮ್ಗೆ ಡೌನ್ ಆಗ್ತಾ ಇರೋದನ್ನ ಕಾಣಿಸ್ಕೊಳ್ತಾ ಇದೆ. ಸೊ ಈ ಎಲ್ಲ ರೀಸನ್ಸ್ ಏನಾಗಿದೆ, ಗೋಲ್ಡ್ಗೆ ಪುಷ್ ಸಿಗ್ತಾ ಇದೆ. ಸೊ ಒಂದೇನು ಅಂತಂದ್ರೆ ಜನಸಾಮಾನ್ಯರು ಏನ್ ಮಾಡ್ಬೋದು ಅಂದ್ರೆ ಅವ್ರ ಹತ್ರ ಸೇವಿಂಗ್ಸ್ ಇದ್ರೆ let them invest in gold. ಅದನ್ನು ಇಮಿಡಿಯೇಟ್ ಆಗಿ ಜೆವೆಲ್ರಿ ತಗೊಂಡ್ಬಿಡ್ತೀನಿ ನಾನು ಹೋಗಿ, that's not fair enough. ಅವರು ಆ ತರದ ಒಂದು ಗೋಲ್ಡ್ ಇದ್ರನ್ನೇ ತಗೊಂಡ್ರು ಬಾಂಡ್ಸ್ ತಗೋಬಹುದು, ಇಲ್ಲ ಅಂತಂದ್ರೆ ಅದರದ ಬಿಸ್ಕೆಟ್ಗಳನ್ನ ತಗೊಳ್ಬೋದು. ಆದ್ರೆ ಸಣ್ಣ ಸಣ್ಣ ಅಮೌಂಟ್ ಇದ್ದಾಗ ಏನು ಮಾಡಕ್ಕಾಗಲ್ಲ, ನನ್ ಚಿಕ್ಕ ಅಮೌಂಟ್ ಇದೆ ನನ್ಗೆ ಬಿಸ್ಕೆಟ್ ಸಿಗತ್ತಾ ಅಂತ. ಸೊ ಬಟ್ ಇಲ್ಲ ಅಂದ್ರೆ it's better to stay away. ಯಾಕೆಂದ್ರೆ ಇದು ಏನಾಗತ್ತೆ, ನಾವು ಅನ್ಕೊಳ್ತೀವಿ ಇಲ್ಲ ಅದು ಇಲ್ಲ ನಾಳೆ ಇನ್ನೂ ಹೆಚ್ಚಾಗ್ಬಿಡತ್ತೆ, ಖಂಡಿತ ಹೆಚ್ಚಾಗತ್ತೆ. ಹಂಗಾಗಿ ನಾವು ಹಾಕೊಂಡಾದ್ರೂ ಹೋಗಕ್ಕಾಗತ್ತೆ, ಇದು ಇನ್ನೂ ಹೆಚ್ಚಾದ್ರೆ ಇದೆಲ್ಲ ಇದೆ. ಒಂದು ಎಮೋಷನಲ್ ರೀಸನ್ಸ್ ಇದೆ, ಒಂದು ನಮ್ಮ ಕಲ್ಚರಲಿ ನಾವು ಗೋಲ್ಡ್ ಕಡೆಗೆ ಒಲವಿದೆ, ಇವೆಲ್ಲವೂ ಸರಿ ಇದೆ. ಆದ್ರೆ let us also be little bit rational ಆಗಿ ಯೋಚನೆ ಮಾಡುವಂಥದ್ದನ್ನು ಕೂಡ ಜನರು ಕಲ್ತ್ರೆ ಒಂದಷ್ಟು ಇದರದ್ದು ಆ ಮಟ್ಟಕ್ಕಾದ್ರೂ ಅದನ್ನ ಹಿಡಿದಿಟ್ಕೊಳ್ಬಹುದು ಅಂತ ಕಾಣುತ್ತೆ.
ಫೈನ್ ಫೈನ್, ಚರ್ಚೆ ಮತ್ತೆ ಮುಂದುವರಿಸ್ತೀನಿ. ಪ್ರೇಮಶೇಖರ ಸರ್ ಕೂಡ ನಮ್ಮ ಜಾಯ್ನ್ ಆಗ್ತಾ ಇದ್ದಾರೆ, ಅವ್ರನ್ನ ಮಾತಾಡ್ತೀನಿ ನಾನು.